ಸ್ನೇಹಿತರೆ ನಮಸ್ಕಾರ. ಸೊ ಇವತ್ತು ಒಂದು ವಿಶೇಷವಾದ ಜಾಗ. ಸೊ ಬೆಂಗಳೂರಿಗೆ ಬಂದವರು ಪ್ರತಿಯೊಬ್ಬರು ಸುಧಾ ಈ ಜಾಗನ ನೋಡೋದಕ್ಕೆ ಇಷ್ಟಪಡ್ತಾರೆ. ಅದೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಸಮಾಧಿ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ. ಈ ಸಮಾಧಿಗೆ ಯಾವ ಥರ ಸೊ ಬರಬೇಕು ಅಂದರೆ ಟ್ರಾ ಬರಬೇಕಂತ ಸೊ ನಾನು ತಿಳಿಸ್ಕೊಡ್ತೀನಿ. ಮೆಜೆಸ್ಟಿಕ್ಕಿಂದ ಬತ್ತು ಅಂದರೆ ಸುಮ್ಮನಹಳ್ಳಿಗೆ ಬರಬೇಕು. ಸುಮ್ಮನಹಳ್ಳಿಗೆ ಬಸ್ ಇದೆ. ಸುಮ್ಮನಹಳ್ಳಿಯಿಂದ ಗೊರಗುಂಟೆಪಾಳ್ಯ ಹೋಗೋ ರೋಡಲ್ಲಿ ಬಂದರೆ ರಾಜ್ಕುಮಾರ್ ಸಮಾಧಿ ಅಂತ ಇದೆ, ಅಲ್ಲಿ ಇಳ್ಕೊಂಬರ್ಬೇಕಾಗತ್ತೆ. ಓಕೆ, ಅಲ್ಲಿ ಇಳ್ಕೊಂಡ್ರೆ ಸೊ ನಾವು ರಾಜ್ಕುಮಾರ್ ಸಮಾಧಿಗೆ ಡೈರೆಕ್ಟ್ ಇಲ್ಲಿಗೆ ಬರ್ತೀವಿ. ಬನ್ನಿ, ಸೊ ಒಳಗಡೆ ಹೋಗೋಣ. ಯಾಕಂದರೆ ಈ ಥರ ಮಹಾನ್ ಸಾಧಕರ ಸೊ ಪುಣ್ಯಭೂಮಿ ನೋಡಬೇಕು. ಅವ್ರು ಮಾಡಿರುವಂಥ ಸಾಧನೆ, ಅವ್ರು ಅವ್ರು ನಡೆದು ಬಂದಂಥ ರೀತಿ, ಓಕೆನಾ, ಅವ್ರು ಹಾಕ್ದಂಥ ಎಫೋರ್ಟು ನಮಗೆ ಸ್ಫೂರ್ತಿದಾಯಕವಾಗಬೇಕು. ಸೊ ಹಾಗಾಗಿ ಸೊ ಬನ್ನಿ ಅವ್ರ ಸಮಾಧಿನ ಸೊ ನೋಡ್ಕೊಂಬರೋಣ. ನೋಡಿ, ಇದೇ ಗೊರಗುಂಟೆಪಾಳ್ಯ ಹೋಗುವಂಥ ರೋಡು. ಗೊರಗುಂಟೆಪಾಳ್ಯದಿಂದ ಬತ್ತು ಅಂದರೆ ರಾಜ್ಕುಮಾರ್ ಸಮಾಧಿ, ಸುಮ್ಮನಹಳ್ಳಿಯಿಂದ ಬತ್ತು ಅಂದರೆ ರಾಜ್ಕುಮಾರ್ ಸಮಾಧಿ. ಓಕೆ, ಇಲ್ಲಿ ಇಳ್ಕೊಬೇಕಾಗುತ್ತೆ. ಸೊ ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ ಆಪೋಸಿಟಲ್ಲಿ. ಸೊ ಇಲ್ಲಿಂದ ಬತ್ತು ಅಂದರೆ ಸೊ ಇಲ್ಲಿ ದೊಡ್ಡದಾಗಿ ಕಾಣಿಸುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಬೋರ್ಡು. ತುಂಬ ದೊಡ್ಡ ಮಟ್ಟದಲ್ಲಿ ಸೊ ಇದೆ, ತುಂಬ ಚೆನ್ನಾಗಿದೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಪ್ರತಿದಿನ ನೂರಾರು ಜನ, ಸಾವಿರಾರು ಜನ ಸೊ ಬರ್ತಾರೆ. ಶನಿವಾರ ಭಾನುವಾರ ಬತ್ತು ಅಂದರೆ ಸಾವಿರಾರು ಜನಕ್ಕಿಂತ ಜಾಸ್ತಿ ಸೊ ಬರ್ತಾರೆ ಇಲ್ಲಿ. ಒಂದು ಒಳ್ಳೆ ಪ್ರಕೃತಿ ನ ಆರ್ಗನೈಸೇಷನ್ ಮಾಡಿದ್ದಾರೆ ನೋಡಿ, ಮರ ಗಿಡಗಳು. ಸೊ ತುಂಬಾ ಖುಷಿಯನ್ನು ಕೊಡುತ್ತೆ. ಹಸಿರು ನೋಡಿದಾಗ ಯಾವಾಗಲೂ ನಮಗೆ ಸೊ ಖುಷಿಯನ್ನು ಸೊ ಕೊಡುತ್ತೆ. ಏಕ ಒಂದು ರೌಂಡನ್ನು ಹಾಕೊಂಬರುವಂಥದ್ದು ವ್ಯವಸ್ಥೆನ ಸೊ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಸ್ಟ್ಯಾಚು ಇದೆ, ನಟ ಸಾರ್ವಭೌಮ, ಎಷ್ಟು ಚೆನ್ನಾಗಿದೆ ನೋಡಿ. ಒಳ್ಳೆ ಪ್ರಕೃತಿ, ಸೊ ತಂಪಾದ ಒಂದು ಮಡಿಲಂತಾನೆ ಹೇಳ್ಬೋದು. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಎಲ್ಲೆಂದರಲ್ಲಿ ಉಗಿಯಬಾರದು, ಸ್ವಚ್ಛತೆಯನ್ನು ಸೊ ಕಾಪಾಡಬೇಕಾಗತ್ತೆ. ನಾವೆಲ್ಲೇ ಹೋದ್ರೂ ಭಾಳಷ್ಟು ಜನ ಏನು ಮಾಡ್ತಾರೆ, ಎಲ್ಲಿ ಬೇಕಲ್ಲಿ ಉಗೀತಾರೆ. ದಯಮಾಡಿ ಯಾರು ಸೊ ಎಲ್ಲಿ ಬೇಕಲ್ಲಿ ಉಗಿಬೇಡಿ, ಸ್ವಚ್ಛತೆಯನ್ನು ಸೊ ಕಾಪಾಡಿ. ನೋಡಿ, ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಬಿ ಬಿ ಎಂ ಪಿ ಅವರು ಇಲ್ಲೇ ಇದ್ದಾರೆ. ಸೊ ಈ ಎವ್ರಿ ಡೇ ಇದನ್ನು ಸೊ ಕ್ಲೀನ್ ಮೇಂಟೆನೆನ್ಸನ್ನು ಸೊ ಮಾಡ್ತಾರೆ.
ನೋಡಿ, ಇಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡ್ಬೋದು, ಒಂದು ಪ್ರೋಗ್ರಾಮ್ ಎಲ್ಲ ಮಾಡಿದ್ರೆ, ಓಕೆನಾ. ತುಂಬ ಚೆನ್ನಾಗಿ ಆರ್ಗನೈಸೇಷನ್ ಮಾಡಿ ಮಾಡಿದ್ದಾರೆ. ಸೊ ನೋಡಿ, ಹೊಂಗೆ ಮರ ಹೈಯೆಸ್ಟು ಆಕ್ಸಿಜನನ್ನು ಸೊ ಬಿಡುತ್ತೆ. ಸೊ ಹಾಗಾಗಿ ಆ ರೈತರು ಯಾರ್ಯಾರಿದ್ದೀರಾ ಹೊಂಗೆ ಮರಗಳನ್ನ ನೆಡಿ, ಸೊ ತುಂಬ ಒಳ್ಳೆಯದು. ಒಂದಷ್ಟು ಜನ ನೋಡೋಕೆ ಬಂದಿದ್ದಾರೆ, ಅವ್ರನ್ನೆಲ್ಲ ವಿಚಾರಿಸೋಣ. ಸೊ ನೋಡಿ ಯಾವ ಥರ ಒಂದು ಆರ್ಗನೈಸೇಷನ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ವಾಶ್ರೂಮ್ಗೂ ಸುಧಾ ವ್ಯವಸ್ಥೆನ ಮಾಡಿದ್ದಾರೆ. ಸೊ ಎಲ್ಲ ವ್ಯವಸ್ಥೆ ಸುಧಾ ಸೊ ಮಾಡಿದ್ದಾರೆ. ಮರ ಗಿಡಗಳೆಲ್ಲ ಯಾವ ಥರ ಇದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಮರ ಗಿಡಗಳೆಲ್ಲ. ಇಲ್ಲಿ ಬರ್ತಿದ್ದಂಗೆನೆ ಪುನೀತ್ ರಾಜಕುಮಾರ್ ಅವರ ಸಮಾಧಿ ಸಿಗುತ್ತೆ. ಆ್ಯಕ್ಚುಲಿ ಏನಂದರೆ ಇವ್ರನ್ನ ಸ್ಫೂರ್ತಿಯಾಗಿ ತಗೋಬೇಕು. ಓಕೆ, ಮತ್ತು ಇವ್ರು ಮಾಡಿದಂಥ ಫಿಲಮ್ಗಳು ಕೊಟ್ಟುವಂಥ ಎಷ್ಟು ಚೆನ್ನಾಗಿ ಅದ್ಭುತವಾದಂಥ ಸೊ ಫಿಲಮನ್ನು ಸೊ ಕೊಟ್ಟಿದ್ದಾರೆ. ಜೊತೆಲಿ ಇವ್ರು ಮಾಡಿದಂಥ, ಓಕೆನಾ, ಮಕ್ಕಳಿಗೆ ಸಹಾಯ ಆಗಿರ್ಬೋದು, ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಸತ್ತ ಮೇಲೆ ಗೊತ್ತಾಗಿದೆ ಇಷ್ಟೊಂದೆಲ್ಲ ಸೊ ಒಳ್ಳೆ ಕೆಲಸಗಳನ್ನ ಸೊ ಮಾಡಿದ್ದಾರೆ ಅಂತ. ಹಾಗಾಗಿ ಇವ್ರನ್ನ ಭಾಳಷ್ಟು ಜನ ಸೊ ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ದಾರೆ. ಓಕೆನಾ. ಸೊ ಪ್ರತಿಯೊಬ್ಬರು ಸುಧಾ ಬನ್ನಿ, ಇವ್ರು ಮಾಡಿರೋಂಥ ಒಳ್ಳೆ ಕೆಲಸನ ಆದರ್ಶವಾಗಿ ತೆಗೆದುಕೊಳ್ಳಿ, ಆದರ್ಶನ ಇಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲೊಂದು ಸ್ವಲ್ಪ ಜನನ ಸೊ ಮಾತಾಡ್ಸೋಣ. ಎಲ್ಲರಿಗೂ ನಮಸ್ಕಾರ. ಸೊ ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಜನಗಳನ್ನ ಎಜುಕೇಟೆಡ್ ಮಾಡೋದಕ್ಕೋಸ್ಕರ ಜನರ ಧ್ವನಿ ಅಂತ ಓಕೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ನೋಡಿ, ಚೆನ್ನಾಗಿದೆ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾಕಂದರೆ ಈ ವಿಷಯಗಳನ್ನ ಎಲ್ಲರೂ ಸುಧಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನಾನು ಒಳ್ಳೊಳ್ಳೆ ಕಂಟೆಂಟನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದೆ ಅನಿಸಿದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much.